ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಇಟ್ನಾಳ್, ಖನದಾಳ್, ಸವಸುದ್ದಿ ಈ ಮೂರು ಗ್ರಾಮಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದರೆ ಹರಸಾಹಸ ಪಡುವ ಪರಿಸ್ಥಿತಿ ಎದುರಾಗಿದೆ. ರಾಯಬಾಗ ತಾಲೂಕಿನ ಇಟ್ನಾಳ್, ಖನದಾಳ್ ಹಾಗೂ ಸವಸುದ್ದಿ ವಿದ್ಯಾರ್ಥಿಗಳು ಹಾರುಗೇರಿಯ ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದರೆ ಸಮರ್ಪಕ ಬಸ್ಸಿನ ವ್ಯವಸ್ಥೆ ಇಲ್ಲ. ಇದು ಈಗಿನ ಸಮಸ್ಯೆ ಅಲ್ಲ, ಕಳೆದ 3 ವರ್ಷಗಳಿಂದ ಈ ತೊಂದರೆಯನ್ನ ಅನುಭವಿಸಿಕೊಂಡೇ ಬಂದಿದ್ದಾರೆ. ಇಲ್ಲಿಯವರೆಗೆ ಇವರ ತೊಂದರೆಯನ್ನ ಯಾರೂ ಲೆಕ್ಕಿಸದೇ ಇರುವುದು ಈ ವಿದ್ಯಾರ್ಥಿಗಳ ದೌರ್ಭಾಗ್ಯವೇ ಸರಿ. ಖನದಾಳ ಗ್ರಾಮದಿಂದ ಇಟ್ನಾಳದವರೆಗೆ ಸುಮಾರು 4 ಕಿಲೋಮೀಟರ್ ಪಯಣ. ಕಳೆದ ಸುಮಾರು ವರ್ಷಗಳಿಂದ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಅಂಗವಿಕಲ ವಿದ್ಯಾರ್ಥಿನಿಯರು ನಡೆದುಕೊಂಡೇ ಹೋಗುತ್ತಿದ್ದಾರೆ. ಇನ್ನು ಕಾಲೇಜಿನಿಂದ ಮರಳಿ ಮನೆಗೆ ಬರಬೇಕಾದರೆ ಹಾರುಗೇರಿಯಿಂದ ಮುಗಳಕೋಡಕ್ಕೆ ಬರಬೇಕು. ಅಲ್ಲಿಂದ ಚಿಕ್ಕೋಡಿ ಬಸ್ ಹಿಡಿದು ಕನದಾಳಕ್ಕೆ ಬರಬೇಕು. ಅದು ಬಸ್ ಸಿಕ್ಕರೆ ಮಾತ್ರ. ಬಸ್ ಸಿಗದೆ ಹೋದಲ್ಲಿ ಮುಗಳಕೋಡದಿಂದ ಸುಮಾರು 12 ಕಿಲೋಮೀಟರ್ ಕಾಲ್ನಡಿಗೆ ಕನದಾಳದವರೆಗೆ ನಡೆಯಲೇಬೇಕು. ಕೆಲವೊಮ್ಮೆ ವಿದ್ಯಾರ್ಥಿನಿಯರು ಒಬ್ಬರೇ ಕಾಲ್ನಡಿಗೆ ನಡೆಯಬೇಕಾದ ಅನಿವಾರ್ಯ ಬಂದಾಗ ಭಯಭೀತರಾಗುವ ಉದಾಹರಣೆಗಳು ಇವೆ. ಹಲವು ವರ್ಷಗಳ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡಿ ಎನ್ನುವುದು ವಿದ್ಯಾರ್ಥಿಗಳ ಬೇಡಿಕೆಯಾಗಿದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿದ್ಯಾರ್ಥಿಗಳ ಬೇಡಿಕೆಯನ್ನ ಆದಷ್ಟು ಬೇಗ ಬಗೆಹರಿಸಲಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಒಂದು ಬಸ್ ಬಿಡೋದ್ರಿಂದ ನಮ್ಗೆ ಇಟ್ನ್ಯಾದಿಂದ ಕಂದಾಳ, ಆಮೇಲೆ ಸೊಸುದ್ದಿ, ಬಸ್ತವಾಡ್, ಅಳಗವಾಡಿದಿಂದ ಡೈರೆಕ್ಟ್ ಹಾರೂಗೇರಿಗೆ ಬಿಟ್ರೆ ನಮ್ಗೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಬಸ್ ಅನುಕೂಲ ಇಲ್ಲಾರ್ಕ ಮನ್ಯಾಗ ಕೂತಿದ್ದಾರೆ. ಆದ ಕಾರಣ ನಮ್ಗೆ ಸರ್ಕಾರದಿಂದ ಒಂದು ಬಸ್ ಅನುಕೂಲ ಮಾಡಿಕೊಟ್ರೆ ನಮ್ಗೆ ಇನ್ನೂ ಜಾಸ್ತಿ ಕಲಿಯಲು ಹೆಲ್ಪ್ ಆಗುತ್ತಂತ ಹೇಳಿ.
ನೀವು ಕಾಲೇಜ್ಗೆ ಯಾವ ಊರಿಗೆ ಹೋಗ್ತೀರಿ?
ಹಾರುಗೇರಿ.
ಹಾರುಗೇರಿ. ಯಾವ ಊರಿಂದ ಹೋಗ್ತೀರಿ?
ಇಟ್ನಾಳದಿಂದ ರೀ.
ಡೈಲಿ ಬಸ್ ಯಾವ ರೂಟಲ್ಲಿ ಹೋಗ್ತೀರಿ?
ಮಾರ್ನಿಂಗ್ ಮೂಡಲಿ ಟು ರಾಯಬಾಗ್ ರೀ.
ಅಂದ್ರೆ ನೇರ ಬಸ್ ಇಲ್ಲ ಹಾರುಗೇರಿ ಹೋಗೋತ್ನಾಗ ಮೂಡಲಿಗೆ ಹೋಗಿ ಮೂಡಲಿಯಿಂದ.
ಇಲ್ಲ ರೀ. ರಾಯಬಾಗ್ ಹೋಕತ್ರಿ.